ಇವತ್ತು ನಾನು ಹೋಗ್ತಾ ಇದ್ದೀನಿ ಸಿದ್ಧಗಂಗಾ ಮಠದ ಜಾತ್ರೆ ನೋಡೋದಕ್ಕೆ. ಈ ಸಲ ಜಾತ್ರೆ ಹೇಗಿರುತ್ತೆ, ಕ್ಯಾತ್ಸಂದ್ರಾಗೆ ಫೈನಲಿ ಬಂದಿದ್ದೀನಿ. ಸಿದ್ಧಗಂಗಾ ಮಠ ಯಾರಿಗ್ ಗೊತ್ತಿಲ್ಲ ಹೇಳ್ರಿ. ಫೈನಲಿ ಸಿದ್ಧಗಂಗಾ ಮಠಕ್ಕೆ ಬಂದೇ ಬಿಟ್ಟೆ. ಜನಗಳ ಸಾಗರ. ಈ ಸಲ ಆನೆ ಕೂಡ ಬಂದಿತ್ತು. ನಾನು ಮೊದಲು ವಿಸಿಟ್ ಕೊಟ್ಟಿದ್ದು ಶಿವಕುಮಾರ ಸ್ವಾಮೀಜಿಗಳ ಗದ್ದುಗೆಗೆ ವಿಸಿಟ್ ಕೊಟ್ಟೆ. ದೇವರಿಗೆ ನಮಸ್ಕಾರ ಮಾಡಿದೆ. ನನ್ಗಂತೂ ಸಖತ್ ಪಾಸಿಟಿವ್ ವೈಬ್ಸ್ ಬಂತು. ಅದಾದ ನಂತರ ದೇವರು ಮೆರವಣಿಗೆಗೆ ಹೋಯ್ತು. ಜಾತ್ರೆ ಅಂದ ಮೇಲೆ ತೇರು ಇರಲೇಬೇಕು. ತೇರು ಕೂಡ ಎಳೆಯೋದಕ್ಕೆ ರೆಡಿಯಾಗಿತ್ತು. ಕರೆಕ್ಟ್ ಆಗಿ 12 ಗಂಟೆಗೆ ಎಳಿತಾರೆ. ನಾನು ಬಾಳೆಹಣ್ಣು ತಗೊಂಡೆ. RCB ಈ ಸಲ ಕಪ್ ನಮ್ದೆ ಅಂತ ಬರ್ದೆ. ಮತ್ತೊಂದು ಬಾಳೆನಲ್ಲಿ RCB women's win ಆಗಲೇಬೇಕು ಅಂತ ಬರ್ದೆ. ಕರೆಕ್ಟ್ ಆಗಿ 12 ಗಂಟೆಗೆ ತೇರ್ನ ಎಳೆಯೋದಕ್ಕೆ ಶುರು ಮಾಡಿದ್ರು. ಜನಗಳ ಜಾತ್ರೆ ಆಗಿತ್ತು. ಹೆವಿ ಜನ ಬಂದಿದ್ರು. ತೇರು ಕೂಡ ನಮ್ಮ ಹತ್ರ ಬರೋದಕ್ಕೆ ಶುರು ಆಯ್ತು. ಎಲ್ಲರೂ ಕೂಡ ಬಾಳೆಹಣ್ಣನ್ನು ಎಸೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಕೂಡ ಬಾಳೆಹಣ್ಣನ್ನು ಕ್ಲೀನ್ ಆಗಿ ತೇರ್ಗೆ ಎಸ್ದೆ, ಕಚ್ಕೊಂತು ಕೂಡ. ನಾನು ಓಂ ನಮ ಶಿವಾಯ ಅಂತ ಬೇಡ್ಕೊಂಡೆ, ಹರ ಹರ ಮಹಾದೇವ್ ಅಂತ ಹೇಳಿದೆ. ಹಾಗೇನೆ ನಾವೆಲ್ಲರೂ ಕೂಡ ಒಂದು ಸೆಲ್ಫಿ ಕೂಡ ತಗೊಂಡ್ವಿ. ನೀವು ಕೂಡ ಸಿದ್ಧಗಂಗಾ ಮಠದ ಜಾತ್ರೆಗೆ ಇವತ್ತು ಬಂದಿದ್ರೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಪಕ್ಕದಲ್ಲಿ ಪಾನ್ಕ ಮಜ್ಜಿಗೆ ಕೂಡ ಕೊಟ್ರು, ಸಖತ್ತಾಗಿತ್ತು. ಊಟ ಮಾಡೋಣ ಅಂತ ಹೋದೆ, ಜನಗಳ ಸಾಗರ ಆಗಿತ್ತು. 1 ಅವರ್ ವೆಯ್ಟ್ ಮಾಡಿದೆ. ಅದಾದ ನಂತರ ನನಗೆ ಚಾನ್ಸ್. ಪ್ರಸಾದ ಹೇಗಿತ್ತು ಗೊತ್ತಾ? ಮೊದಲು ಸ್ವೀಟ್ ಬೂಂದಿ ಹಾಕಿದ್ರು, ಪಾಯಸ ಹಾಕಿದ್ರು, ಅದ್ರ ಮೇಲೆ ತುಪ್ಪ ಹಾಕಿದ್ರು. ಸಖತ್ತಾಗಿತ್ತು ಗುರು ಟೇಸ್ಟು ಅಂತ ಹೇಳ್ತೀನಿ. ಅದಾದ್ಮೇಲೆ ಚಿತ್ರಾನ್ನ ಹಾಕಿದ್ರು, ಬೂಂದಿ ಹಾಕಿದ್ರು, ಅದು ಕೂಡ ಸಖತ್ತಾಗಿತ್ತು. ಕೊನೆಗೆ ಅನ್ನ ಸಾಂಬಾರ್ ಮಜ್ಜಿಗೆ ಕೂಡ ಕೊಟ್ರು, ಸಖತ್ತಾಗಿತ್ತು. ಈ ಸಲ ಸಿದ್ಧಗಂಗಾ ಮಠದ ಜಾತ್ರೆ ಸೂಪರ್. ಎಲ್ಲರಿಗೂ ಶೇರ್ ಮಾಡಿ.